ಬಿಜೆಪಿ ಈ ಬಾರಿ ದಕ್ಷಿಣದಿಂದ ಮೂವತ್ತು ಮೂವತ್ತೈದು ಕ್ಷೇತ್ರಗಳನ್ನು ಬಿಜೆಪಿ ಗೆದ್ಕೊಳ್ಳೋಕೆ ಸಾಧ್ಯ ಆದರೆ ಇದು ದೊಡ್ಡ ಬೂಸ್ಟ್ ಆಗುತ್ತೆ.
बीजेपी ही तेलंगाना के लोगों को सामाजिक न्याय की गारंटी दे सकती है।
ಇಪ್ಪತ್ನಾಲ್ಕರಲ್ಲಿ ಮೋದಿಗಿರುವಂಥ ಶಕ್ತಿ ಅಂದ್ರೆ ಅದು ಅಯೋಧ್ಯೆ ರಾಮ ಮಂದಿರ.
राम भारत की चेतना है, राम भारत का चिंतन है, राम भारत की प्रतिष्ठा है, राम भारत का प्रताप है।
ಉತ್ತರ ಪ್ರದೇಶದ ಎಂಬತ್ತು ಸ್ಥಾನಗಳನ್ನು ಗೆದ್ದುಕೊಂಡವರು ದೆಹಲಿಯಲ್ಲಿ ಗದ್ದುಗೆಯನ್ನು ಹಿಡಿತಾರೆ ಅನ್ನುವಂಥ ಮಾತುಗಳಿದೆ. Gujarat ಇಪ್ಪತ್ತಾರು ಲೋಕಸಭಾ ಕ್ಷೇತ್ರಗಳಲ್ಲಿ ಇಪ್ಪತ್ತಾರಕ್ಕೆ ಇಪ್ಪತ್ತಾರನ್ನು ಮತ್ತೊಮ್ಮೆ ಬಿಜೆಪಿ ಗೆದ್ದುಕೊಳ್ಳುತ್ತೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಜೂನ್ ನಾಲ್ಕು ಪ್ರಧಾನಿ ನರೇಂದ್ರ ಮೋದಿ ಆಗ್ತಾರೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇನ್ನೂರ ಎಂಬತ್ತೆರಡು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಮೂರು ಸ್ಥಾನ ಗಳಿಸ್ಕೊಂಡಂಥ ಬಿಜೆಪಿ ಈ ಬಾರಿ ಒಂದೇ ಪಕ್ಷ ಒಂದೇ ಪಕ್ಷ ಬಿಜೆಪಿ ಒಂದೇ ಮುನ್ನೂರ ಎಪ್ಪತ್ತು ಸ್ಥಾನಕ್ಕಿಂತ ಹೆಚ್ಚು ಗಳಿಸಬೇಕು ಅಂತ ಹೇಳಿ ಏನು ಆ ಸ್ಪೆಷಲ್ ಮೆಜಾರಿಟಿಯನ್ನು ಪಡ್ಕೋಬೇಕು ಅಂತ ಯೋಚಿಸ್ತಾ ಇದೆ. ಅಂದರೆ ಸ್ಪೆಷಲ್ ಮೆಜಾರಿಟಿ ನಾನ್ನೂರಕ್ಕಿಂತ ಹೆಚ್ಚು ಸ್ಥಾನ, ಮಿತ್ರ ಪಕ್ಷಗಳು ಸೇರ್ಕೊಂಡಷ್ಟು ಬಿಜೆಪಿ ಒಂದೇ ಮುನ್ನೂರ ಎಪ್ಪತ್ತು ಅಂತ. ಹಾಗಾದ್ರೆ ಗಳಿಸೋದಿಕ್ಕೆ ಸಾಧ್ಯನಾ ಇದು? ಬಿಜೆಪಿಯ ತಯಾರಿ ಹೇಗಿದೆ ಇದಕ್ಕೆ? ಈ ಒಂದು ಸ್ಪೆಷಲ್ ಮೆಜಾರಿಟಿಗೆ ನಿಜಕ್ಕೂ ಕರ್ನಾಟಕದಲ್ಲಿ ಎಷ್ಟು ಬರಬೇಕು, ಕರ್ನಾಟಕದಲ್ಲಿ ಹೇಗೆ ಬಂದರೆ ಬಿಜೆಪಿ ಈ ಒಂದು ಮುನ್ನೂರ ಎಪ್ಪತ್ತು ಸ್ಥಾನಗಳನ್ನು ಗಳಿಸ್ಕೊಳ್ಳೋದಕ್ಕೆ ಸಾಧ್ಯ? ಕರ್ನಾಟಕದಲ್ಲಿ ಒಂದು ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಬಂದರೆ ಬಿಜೆಪಿ ದೇಶದಲ್ಲಿ ಮುನ್ನೂರ ಎಪ್ಪತ್ತು ಸ್ಥಾನಗಳನ್ನು ಬಿಜೆಪಿ ಒಂದೇ ಪಕ್ಷ ಗಳಿಸ್ಕೊಳ್ಳುವಂಥ ಸಾಧ್ಯತೆ ಇದೆ. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ? ಹೌದಾ, ಕರ್ನಾಟಕದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಸ್ಥಾನ ಬಂದ ಕೂಡಲೇ ದೇಶದಲ್ಲಿ ಬಿಜೆಪಿ ಮುನ್ನೂರ ಎಪ್ಪತ್ತು ಸ್ಥಾನ ಗಳಿಸ್ಬಿಡುತ್ತಾ? ಅದು ಹೇಗೆ ಸಾಧ್ಯ ಅಂತೀರಾ? ಆ ಲೆಕ್ಕಾಚಾರವನ್ನು ನೋಡ್ತಾ ಹೋಗೋಣ. ಸದ್ಯ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿದೆ. ಈ ಸರ್ಕಾರ ಬಹಳ ಪ್ರಭಾವಿಯಾಗಿ ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದುಕೊಂಡು ಸಂಪೂರ್ಣ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಂಥ ಪಕ್ಷ. ಮತ್ತು ಇಲ್ಲಿನ ಗ್ಯಾರಂಟಿಗಳನ್ನೇ ಇದರ ಮಿನಿಯೇಚರೇ, ಅಂದರೆ ಈ ಕರ್ನಾಟಕದಲ್ಲಿ ಕಾಣಿಸ್ತಾ ಇರುವಂಥದ್ದು ಅದರ ಎಕ್ಸ್ಟೆಂಡೆಡ್ ಸ್ಟೈಲ್ ಅಂತ ಅನ್ನಿಸ್ತಾ ಇದೆ. ಕಾಂಗ್ರೆಸ್ನ ಪ್ರಣಾಳಿಕೆ ಏನು ಮಹಿಳೆಯರಿಗೆ ಒಂದು ಲಕ್ಷ ಕೊಡುವಂಥದ್ದು ವರ್ಷಕ್ಕೆ, ಇಲ್ಲಿ ಗೃಹಲಕ್ಷ್ಮಿ ಇದ್ದ ಅಲ್ಲಿ ಮಹಾಲಕ್ಷ್ಮಿ ಅಂತ ಮಾಡಿದ್ದಾರೆ. ಈ ರೀತಿಯಲ್ಲಿ ನಿರುದ್ಯೋಗಿ ಯುವಕರಿಗೆ ಒಂದು ಲಕ್ಷ ಕೊಡುವಂಥದ್ದು, ಇದೆಲ್ಲ ಕರ್ನಾಟಕದ ಯುವ ನಿಧಿಯ ಏನು ಆ ರಿಫ್ಲೆಕ್ಷನ್ನೇ ಕಾಣ್ತಾ ಇರುವಂಥದ್ದು. ಹಾಗಾಗಿ ಕರ್ನಾಟಕವೇ ಪ್ರಮುಖವಾಗಿ ನಾವು ನೋಡೋದಾದರೆ ಕಾಂಗ್ರೆಸ್ ಪ್ರಬಲವಾಗಿರುವಂಥದ್ದು. ಇಲ್ಲಿ ಬಿ ಜೆ ಪಿ ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಸ್ಥಾನಗಳನ್ನು ಗಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆದರೆ ದೇಶದಲ್ಲಿ ಅದಕ್ಕೆ ಮುನ್ನೂರ ಎಪ್ಪತ್ತು ಸ್ಥಾನ ಗಳಿಸೋದು ಅಷ್ಟು ಕಷ್ಟ ಆಗ್ಲಿಕ್ಕಿಲ್ಲ.
ಯಾಕೆಂದ್ರೆ ಪ್ರಮುಖ ರಾಜ್ಯಗಳನ್ನು ನೋಡ್ತಾ ಹೋಗೋದಾದ್ರೆ ಯಾವ ರಾಜ್ಯಗಳಲ್ಲಿ ಹೆಚ್ಚು ಸ್ಥಾನಗಳನ್ನು ಬಿಜೆಪಿ ಗಳಿಸ್ಕೊಂಡ್ರೆ ಮುನ್ನೂರ ಎಪ್ಪತ್ತು ಸ್ಥಾನಗಳನ್ನು ಗಳಿಸ್ಕೊಳ್ಳೋದಿಕ್ಕಾಗುತ್ತೆ. ಹಾಗೆ ನೋಡಿದ್ರೆ ಉತ್ತರ ಪ್ರದೇಶ ಎಂಬತ್ತು ಲೋಕಸಭಾ ಕ್ಷೇತ್ರಗಳಿರುವಂಥ ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಕಳೆದ ಬಾರಿ ಪಡ್ಕೊಂಡಿರುವಂಥದ್ದು ಎಪ್ಪತ್ತು ಅರವತ್ತೆರಡು ಸ್ಥಾನಗಳನ್ನು, ಎಪ್ಪತ್ತ ಒಂದು ಸ್ಥಾನ ಇದ್ದಿದ್ದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಹಾಗಾಗಿ ಎಪ್ಪತ್ತೊಂದು ಸ್ಥಾನಗಳನ್ನು ಮತ್ತೊಮ್ಮೆ ಬಿಜೆಪಿ ಅದಕ್ಕಿಂತ ಹೆಚ್ಚಿನ ಸ್ಥಾನಗಳನ್ನು ಗಳಿಸ್ಕೊಳ್ಳೋದಕ್ಕಾದ್ರೆ, ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದ್ದಿದ್ದಕ್ಕಿಂತ ಹೆಚ್ಚಿನ ಸ್ಥಾನಗಳು ಗಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆದ್ರೆ, ಅಂದ್ರೆ ಉತ್ತರ ಪ್ರದೇಶದ ಎಂಬತ್ತು ಸ್ಥಾನಗಳನ್ನು ಗೆದ್ದುಕೊಂಡವರು ದೆಹಲಿಯಲ್ಲಿ ಗದ್ದುಗೆಯನ್ನು ಹಿಡಿತಾರೆ ಅನ್ನುವಂಥ ಮಾತುಗಳಿದೆ. ದೇಶದ ಅತ್ಯಂತ ದೊಡ್ಡ ರಾಜ್ಯ, ಒಂದೇ ರಾಜ್ಯದಿಂದ ಎಪ್ಪತ್ತಕ್ಕಿಂತ ಹೆಚ್ಚಿನ ಸ್ಥಾನಗಳನ್ನು ಗಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆದರೆ ಖಂಡಿತ ಈ ಒಂದು ಏನು ಶಕ್ತಿ ಬಿಜೆಪಿಗೆ ಬಂದಿದ್ದೇ ಆದರೆ ಕೇಂದ್ರದಲ್ಲಿ ಮುನ್ನೂರ ಎಪ್ಪತ್ತಕ್ಕೆ ಬಹಳ ಸುಲಭ ಆಗುತ್ತೆ. ಅಂದ್ರೆ ಮುನ್ನೂರು ಬಿಟ್ಟು ಇನ್ನು ಎಪ್ಪತ್ತಂತೂ ಇಲ್ಲೇ ಸಿಕ್ಬಿಡುತ್ತೆ. ಅದರಲ್ಲಿ ಕೂಡ ಬಿಜೆಪಿ ಈ ಬಾರಿ ಎಂಬತ್ತಕ್ಕೆ ಕಣ್ಣಿಟ್ಟಿದೆ. ಎಂಬತ್ತು ಬರದೇ ಇದ್ರೂ ಎಪ್ಪತ್ತರ ಮೇಲಂತೂ ಬಂದೇ ಬರ್ತೀವಿ ಅಂತಂದ್ರೆ ಎರಡ್ ಸಾವಿರದ ಹದಿನಾಲ್ಕರ ರೆಕಾರ್ಡನ್ನು ಬ್ರೇಕ್ ಮಾಡ್ತಾರೆ, ಎಪ್ಪತ್ತೊಂದಕ್ಕಿಂತ ಹೆಚ್ಚು ಬರ್ತಾರೆ. ಈ ಬಾರಿ ಅಯೋಧ್ಯೆ ಅಯೋಧ್ಯೆ ಏನು ರಾಮ ಮಂದಿರ ನಿರ್ಮಾಣ ಆಗಿರುವಂಥದ್ದು ಬಿಜೆಪಿಗೆ ದೊಡ್ಡ ಪ್ಲಸ್ ಆಗಿದೆ. ದೇಶಾದ್ಯಂತ ಈ ಅಯೋಧ್ಯೆಯ ಅಲೆಯಿಂದನೇ ಬಿಜೆಪಿಗೆ ಒಂದಷ್ಟು ಶಕ್ತಿ ಬಂದಿರುವಂಥದ್ದು. ಹಾಗಾಗಿ ಏನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಚ್ಚೇ ದಿನ ಆನೆ ವಾಲೆ ಅಂತ ಹೇಳಿದ್ರು, ಕಪ್ಪು ಹಣವನ್ನು ವಾಪಸ್ ತಗೊಂಡ್ಬರ್ತೀವಿ ಅಂತ ಹೇಳಿದ್ರು. ಆ ಒಂದು ಆಧಾರದ ಮೇಲೆ ಮೋದಿ ಗುಜರಾತ್ ಮಾಡೆಲ್ ಅಂತ ಇಟ್ಕೊಂಡು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂತು. ಅದಾದ ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ದಾಳಿಯ ಏನು ಆ ಒಂದು ಶಕ್ತಿ ಬಿಜೆಪಿಗೆ ಬಂತು ಅಂತ ಹೇಳ್ಬೋದು. ಅಂದ್ರೆ ಇನ್ನೊಂದು ದೇಶಕ್ಕೆ ನುಗ್ಗಿ ಕೂಡ ನಾವು ಹೊಡಿತೀವಿ, ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡಿದ್ರೆ ನಾನು ಚೌಕಿದಾರ ಆಗಿ ದೇಶವನ್ನು ಕಾಯ್ತೀನಿ ಅಂತ ಮೋದಿ ಹೇಳಿದ್ರು. ಅದು ಶಕ್ತಿಯನ್ನು ತುಂಬಿತು. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೋದಿಗಿರುವಂಥ ಶಕ್ತಿ ಅಂದ್ರೆ ಅದು ಅಯೋಧ್ಯೆ ರಾಮ ಮಂದಿರ. ಹಾಗಾಗಿ ಉತ್ತರ ಪ್ರದೇಶದಲ್ಲಿ ಕಳೆದ ಬಾರಿ ಗೆದ್ದಿದ್ದಂಥ ಅರವತ್ತೆರಡು ಸ್ಥಾನಗಳ ಬದಲು ಈ ಬಾರಿ ಒಂದು ಹತ್ತು ಸ್ಥಾನಗಳನ್ನು ಹೆಚ್ಚು ಗೆದ್ರೆ, ಎಪ್ಪತ್ತೆರಡನ್ನು ಗೆದ್ದುಕೊಂಡ್ರೆ ಬಿಜೆಪಿಗೆ ಈ ಬಾರಿ ಲೋಕಸಭೆಯಲ್ಲಿ ಮುನ್ನೂರ ಎಪ್ಪತ್ತು ಗೆಲ್ಲೋದಕ್ಕೆ ತುಂಬಾ ಶಕ್ತಿ ಬಂದಾಗುತ್ತೆ. ಇನ್ನು ಬಹಳ ಮುಖ್ಯವಾಗಿ ಎರಡನೇ ರಾಜ್ಯ ಅಂತ ನೋಡೋದಾದ್ರೆ ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳದಲ್ಲಿ ಕಳೆದ ಬಾರಿ ಬಿಜೆಪಿ ಹದಿನೆಂಟು ಕ್ಷೇತ್ರಗಳನ್ನ ಗೆದ್ದುಕೊಂಡಿತ್ತು. ಅಂದ್ರೆ ಈ ಪಶ್ಚಿಮ ಬಂಗಾಳದಲ್ಲಿರುವಂಥ ನಲವತ್ತರಲ್ಲಿ ಹದಿನೆಂಟನ್ನ ಬಿಜೆಪಿ ಗೆದ್ಕೊಂಡ್ರೆ ಇಪ್ಪತ್ತೆರಡನ್ನ ಟಿ ಎಂ ಸಿ ಗೆದ್ಕೊಂಡಿತ್ತು. ಈ ಬಾರಿ ಅದು ಸ್ವಲ್ಪ ಹೆಚ್ಚಾಗುವಂತ ಸಾಧ್ಯತೆಗಳಿದೆ. ಬಿಜೆಪಿ ಕಳೆದ ಐದು ವರ್ಷಗಳಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಅತ್ಯಂತ ಹೆಚ್ಚಿನ ಏನು ಎಫರ್ಟನ್ನು ಹಾಕಿದೆ. ಇಲ್ಲಿ ಏನು ರೋಹಿಂಗ್ಯಾಗಳನ್ನು ಇಲ್ಲಿಂದ ಓಡಿಸ್ಬೇಕು ಅನ್ನುವಂಥದ್ದಾಗ್ಲಿ, ಏನು ಅಕ್ರಮ ಬಾಂಗ್ಲಾ ನುಸುಳುಕೋರರೇನಿದ್ದಾರೆ ಅವ್ರನ್ನ ಓಡಿಸ್ಬೇಕು ಅನ್ನುವಂಥದ್ದಾಗ್ಲಿ, ಸಂದೇಶ್ ಖಾಲಿ ಘಟನೆ ಏನಿದೆ ಅದು ಬಹಳ ದೊಡ್ಡ ಮಟ್ಟಿಗೆ ದೇಶಾದ್ಯಂತ ಸುದ್ದಿ ಮಾಡ್ತು. ಹಾಗೇನೆ ಏನು ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿಯ ಶಕ್ತಿಯನ್ನು ಹೆಚ್ಚಿಸಿದೆ ಅಂತ ಹೇಳ್ಬೋದು. ಹಾಗಾಗಿ ಹದಿನೆಂಟು ಕ್ಷೇತ್ರಗಳಿಂದ ಬಿಜೆಪಿ ಇಲ್ಲೊಂದು ಒಂದು ಮೂವತ್ತು ಕ್ಷೇತ್ರಗಳ ಹತ್ತಿರ ಹೋಗೋದಿಕ್ಕೆ ಸಾಧ್ಯ ಆದರೆ ಸುಲಭ ಇಲ್ಲ. ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಅವರ ತೃಣಮೂಲ್ ಕಾಂಗ್ರೆಸ್ ಅತ್ಯಂತ ಪ್ರಬಲವಾಗಿದೆ. ಆದರೆ ಬಿಜೆಪಿ ಈ ಬಾರಿ ಸಂದೇಶ್ ಖಾಲಿಯ ಒಂದು ಘಟನೆ ದೇಶಾದ್ಯಂತ ಗಮನ ಸೆಳೆಯೋದರ ಜೊತೆಗೆ ಇಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ದಬ್ಬಾಳಿಕೆ ಆಗ್ತಾ ಇದೆ ಅನ್ನುವಂಥದ್ದನ್ನು ಪ್ರೊಜೆಕ್ಟ್ ಮಾಡುವ ಮುಖಾಂತರ ಪಶ್ಚಿಮ ಬಂಗಾಳಕ್ಕೆ ಬಿಜೆಪಿ ಬೇಕು. ಅಲ್ಲಿನ ಗವರ್ನರ್ ಜೊತೆಗಂತೂ ನಿತ್ಯ ಒಂದು ವಾರ್ ನಡೀತಾ ಇದೆ ಅಂತ ಹೇಳ್ಬೋದು ತೃಣಮೂಲ್ ಕಾಂಗ್ರೆಸ್ಗೆ. ಹಾಗಾಗಿ ಒಂದು ದೊಡ್ಡ ಮತಗಳನ್ನು ಕ್ರೋಢೀಕರಿಸ್ಕೊಳ್ಳುವಂಥ ಏನು ಶಕ್ತಿ ಬಿಜೆಪಿಗೆ ಅಲ್ಲಿ ಬಂದಿದೆ. ಈ ಬಾರಿ ಒಂದು ಇಪ್ಪತ್ತೈದಕ್ಕಿಂತ ಹೆಚ್ಚಿನ ಸ್ಥಾನಗಳನ್ನು ಗೆದ್ಕೊಳ್ಬೇಕು ಅನ್ನುವಂಥದ್ದು ಬಿಜೆಪಿ ಲೆಕ್ಕಾಚಾರ ಇದೆ. ಪಶ್ಚಿಮ ಬಂಗಾಳದಲ್ಲಿ ಗೆದ್ದುಕೊಳ್ಳೋದಕ್ಕೆ ಸಾಧ್ಯ ಆದರೆ ಬಿಜೆಪಿ ಮುನ್ನೂರ ಎಪ್ಪತ್ತರ ಹತ್ರ ಆಗುತ್ತೆ. ಇನ್ನು ಸಹಜವಾಗಿ ಗುಜರಾತ್ ಇಪ್ಪತ್ತಾರು ಲೋಕಸಭಾ ಕ್ಷೇತ್ರಗಳಲ್ಲಿ ಇಪ್ಪತ್ತಾರಕ್ಕೆ ಇಪ್ಪತ್ತಾರನ್ನು ಮತ್ತೊಮ್ಮೆ ಬಿಜೆಪಿ ಗೆದ್ಕೊಳ್ಳುತ್ತೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಯಾಕೆಂದ್ರೆ ಸ್ವತಃ ಮೋದಿ ಮತದಾನ ಮಾಡುವಂಥ ಕ್ಷೇತ್ರ ಆಗ್ಬೋದು, ಅಮಿತ್ ಶಾ ಇದ್ದಾರೆ ಅಲ್ಲಿ. ಬಿಜೆಪಿಯ ನಂಬರ್ ಒನ್ ನಂಬರ್ ಟೂ ಇರುವಂಥ ಗಾಂಧಿ ಏನು ಗುಜರಾತ್ ಮತ್ತೊಮ್ಮೆ ಇಪ್ಪತ್ತಾರರ ಇಪ್ಪತ್ತಾರು ಕೂಡ ಬಿಜೆಪಿಗೆ ಬರುವಂತ ಸಾಧ್ಯತೆಗಳಿದೆ. ಗುಜರಾತ್ ನಂತರ ಪಶ್ಚಿಮದ ರಾಜ್ಯಗಳನ್ನ, ಬಹಳ ಮುಖ್ಯವಾಗಿ ಗುಜರಾತ್ ನಂತರ ನಾವು ಮಧ್ಯಪ್ರದೇಶ ಬಿಜೆಪಿ ಇದೆ, ರಾಜಸ್ಥಾನ್ ಬಿಜೆಪಿ ಇದೆ, ಬೇರೆ ಭಾಗಗಳು ಅರುಣಾಚಲ್ ಪ್ರದೇಶ್, ಅಸ್ಸಾಂ ಏನಿದೆ ಆ ಭಾಗಗಳಿದೆ, ಈಶಾನ್ಯ ಆ ಭಾಗಗಳಲ್ಲಿ ಕೂಡ ಬಿಜೆಪಿ ತನ್ನ ಏನು ನಿರಂತರವಾಗಿ ಅಲ್ಲಿ ಬಿಜೆಪಿಯ ನಾಯಕರು ಹೋಗಿ ಬಿಜೆಪಿ ಬೇರೂರ್ತಾ ಇದೆ. ಒಟ್ಟಾರೆ ಈ ದಕ್ಷಿಣ ಭಾರತವನ್ನು ಹೊರತುಪಡಿಸಿದರೆ ಉತ್ತರ ಭಾರತದಲ್ಲಿ ಮಹಾರಾಷ್ಟ್ರದಿಂದ ಹಿಡ್ಕೊಂಡು ರಾಜಸ್ಥಾನ ಎಲ್ಲ ಭಾಗಗಳಲ್ಲಿ ಕೂಡ ಮಹಾರಾಷ್ಟ್ರ ಕೆಲವು ಕ್ಷೇತ್ರಗಳನ್ನು ಬಿಜೆಪಿ ಶಿವಸೇನೆ ಜೊತೆ ಮೈತ್ರಿ ಮಾಡಿಕೊಂಡು ಅಜಿತ್ ಪವಾರ್ ಅದರಲ್ಲಿ ದೊಡ್ಡ ನಿರೀಕ್ಷೆ ಇಟ್ಕೊಳ್ದಿದ್ರು ಕೂಡ ಗುಜರಾತ್, ಮಧ್ಯಪ್ರದೇಶ, ರಾಜಸ್ಥಾನ, ಉತ್ತರ ಪ್ರದೇಶ ಇಲ್ಲಿ ಬಿಜೆಪಿ ದೊಡ್ಡ ಗೈನ್ ಮಾಡುತ್ತೆ. ಹಾಗಾಗಿ ಅದರ ಜೊತೆಗೆ ದಕ್ಷಿಣ ಭಾರತ ಈ ಬಾರಿ ಬಹಳ ಪ್ರಮುಖವಾಗಿ ಬಿಜೆಪಿ ಕರ್ನಾಟಕದ ನಾನು ಹೇಳಿದೆ ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಕ್ಷೇತ್ರಗಳನ್ನು ಕರ್ನಾಟಕದಲ್ಲಿ ಗೆದ್ದರೆ ಕೇಂದ್ರದಲ್ಲಿ ಕೂಡ ಮುನ್ನೂರ ಎಪ್ಪತ್ತು ಸ್ಥಾನ ಬಿಜೆಪಿ ಗೆಲ್ಲುತ್ತೆ. ಅದೇ ಕರ್ನಾಟಕದಲ್ಲಿ ಇಪ್ಪತ್ತಕ್ಕೆ ಬಂದು ನಿಂತ್ಕೊಂಡ್ರೆ ಕೇಂದ್ರದಲ್ಲಿ ಕೂಡ ಬಿಜೆಪಿ ಮತ್ತೆ ಮುನ್ನೂರು ಮುನ್ನೂರು ದಾಟುತ್ತೆ. ಸೊ ಅಂದರೆ ಸಿಂಪಲ್ ಮೆಜಾರಿಟಿ ಜೊತೆಗೆ ಬರುತ್ತೆ. ಅಂದರೆ ಇನ್ನೂರ ಎಪ್ಪತ್ತೆರಡು, ಇನ್ನೂರ ಎಂಬತ್ತು, ಇನ್ನೂರ ತೊಂಬತ್ತು ಹಿಂಗೆ ಏನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏನು ಬಂದಿತ್ತೋ ಮುನ್ನೂರ ಮೂರು ಅದೇ ಸ್ಥಾನಗಳನ್ನು ಗಳಿಸ್ಕೊಳ್ಳುತ್ತೆ ಅಂತ. ಈ ಬಾರಿ ದಕ್ಷಿಣ ಭಾರತದಲ್ಲಿ ಆ ಥರ ಸಾಧ್ಯತೆ ಏನಿದೆ ಅಂದರೆ ನಾವು ನೋಡೋದಾದರೆ ಈ ಬಾರಿ ಅತ್ಯಂತ ಹೆಚ್ಚಿನ ಎಫರ್ಟನ್ನು ದಕ್ಷಿಣ ಭಾರತಕ್ಕೆ ಕೇಂದ್ರದ ಏನು ಬಿ ಜೆ ಪಿ ಸರ್ಕಾರದ ಪ್ರಮುಖ ಏನು ಲೀಡರ್ಗಳು ಬಂದು ಎಫರ್ಟ್ ಹಾಕಿದ್ದಾರೆ. ಸ್ವತಃ ನರೇಂದ್ರ ಮೋದಿ ಪದೇ ಪದೇ ದಂಡಯಾತ್ರೆ ಮಾಡಿದ್ದಾರೆ ದಕ್ಷಿಣಕ್ಕೆ. ಕರ್ನಾಟಕದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಕ್ಷೇತ್ರಗಳನ್ನು ಬಿ ಜೆ ಪಿ ಮೋದಿ ಅಲೆಯಿಂದ ಮಾತ್ರ ಗೆದ್ದುಕೊಳ್ಳೋಕೆ ಸಾಧ್ಯ. ಮೋದಿ ಅಲೆ ಇದ್ದರೆ ಮಾತ್ರ ಸಾಧ್ಯ. ಯಾಕೆಂದರೆ ಇಲ್ಲಿಯ ಅಭ್ಯರ್ಥಿಗಳಲ್ಲಿ ಬಹುತೇಕರು ಅಭ್ಯರ್ಥಿಗಳು ಇವರು ಆಗ್ತಾರೆ ಅಂತ ಯಾರು ನಿರೀಕ್ಷೆನೂ ಮಾಡಿರಲಿಲ್ಲ. ಈಗ ನೋಡಿ, ಬಸವರಾಜ್ ಕ್ಯಾವಟೂರ್ ಅಂತ ಕೊಪ್ಪಳದ ಅಭ್ಯರ್ಥಿ ಆಗಿರ್ಬೋದು, ಇಲ್ಲ ಗೋವಿಂದ ಕಾರಜೋಳ ಅವ್ರು ಚಿತ್ರದುರ್ಗಕ್ಕೆ ಬಂದಿದ್ದಾಗಿರ್ಬೋದು, ಬಹುತೇಕ ಕ್ಷೇತ್ರಗಳಲ್ಲಿ ನೋಡಿ, ದಾವಣಗೆರೆಯಲ್ಲಿ ಗಾಯತ್ರಿ ಸಿದ್ದೇಶ್ವರ್ ಅವ್ರನ್ನ ಅಭ್ಯರ್ಥಿ ಮಾಡಿದ್ದ ಅಂದರೆ ಕುಟುಂಬ, ಅಲ್ಲಿನ ದೊಡ್ಡ ಕುಟುಂಬ ಅದು ಸಿದ್ದೇಶ್ವರ್ ಕುಟುಂಬ, ಇನ್ನೊಂದು ಮಲ್ಲಿಕಾರ್ಜುನ್ ಅವರ ಏನು ಶಾಮನೂರ್ ಶಿವಶಂಕರಪ್ಪನವ್ರ ಕುಟುಂಬದ ರಾಜಕಾರಣ ಒಂದು ಕಡೆ ಇದೆ ಅಂತ ಅನ್ನೋದಾದ್ರೂ ಕೂಡ ಇವ್ರನ್ನ ಅಭ್ಯರ್ಥಿ ಮಾಡ್ತಾರೆ ಅಂತ ನಿರೀಕ್ಷೆ ಕೂಡ ಮಾಡಿರಲಿಲ್ಲ. ಅಷ್ಟರ ಮಟ್ಟಿಗೆ ಕೆಲವು ಅಭ್ಯರ್ಥಿಗಳನ್ನ ನೇರವಾಗಿ ತಂದು ಇಟ್ಟರು ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಅಲ್ಲಿ ನರೇಂದ್ರ ಮೋದಿ ಅಲೆಯಿಂದ ಇವರು ಗೆದ್ಕೋತಾರೆ ಅನ್ನುವಂಥದ್ದು. ಹಾಗೆ ಗೆಲ್ಲುವಂತಹ ಕ್ಷೇತ್ರಗಳನ್ನ ಬಿಜೆಪಿ ಗೆದ್ದುಕೊಂಡ್ರೆ ಮಾತ್ರ ಇಪ್ಪತ್ನಾಲ್ಕು ಇಪ್ಪತ್ತೈದು ಬರೋಕ್ಕೆ ಸಾಧ್ಯ. ಅದರ ಆಚೆ ಕಾಂಗ್ರೆಸ್ ಎರಡು ಮೂರು ಗೆಲ್ಲೋದಕ್ಕೆ ಸಾಧ್ಯ. ಹಾಗಾಗಿ ಆಗ ಮಾತ್ರ ಕೇಂದ್ರದಲ್ಲಿ ಮುನ್ನೂರ ಎಪ್ಪತ್ತು ಬರೋದಕ್ಕೆ ಸಾಧ್ಯ. ಹಾಗಾದ್ರೆ ನಾವು ಪಕ್ಕದ ರಾಜ್ಯಗಳ ಲೆಕ್ಕಾಚಾರ ನೋಡಲೇಬೇಕು. ಕಳೆದ ಬಾರಿ ಎರಡು ಕ್ಷೇತ್ರಗಳು ಇದ್ದಿದ್ದು ಕೂಡ ಬಿಜೆಪಿ ಕಳ್ಕೊಂಡಿತ್ತು ಆಂಧ್ರ ಪ್ರದೇಶದಲ್ಲಿ. ಈ ಬಾರಿ ಮೈತ್ರಿಯನ್ನು ಮಾಡಿಕೊಂಡಿದೆ. ಸೊ ಕಣಕ್ಕಿಳಿದಿರುವಂಥದ್ದು ಏಳು ಕ್ಷೇತ್ರಗಳಲ್ಲಿ ಬಿಜೆಪಿ ಕಣಕ್ಕಿಳಿದಿದೆ. ತಿರುಪತಿ ಆಗ್ಬೋದು, ರಾಜಮಂಡ್ರಿ ಆಗ್ಬೋದು, ಬಹಳಷ್ಟು ಕ್ಷೇತ್ರಗಳಲ್ಲಿ ಆಂಧ್ರ ಪ್ರದೇಶದಲ್ಲಿ ಬಿಜೆಪಿ ಕಣಕ್ಕಿಳಿದಿದೆ. ಇಲ್ಲಿ ಟಿ ಡಿ ಪಿ ಹಾಗೆ ಜನಸೇನಾ ಜೊತೆ ಮೈತ್ರಿ ಮಾಡಿಕೊಂಡಿದೆ ಬಿಜೆಪಿ. ಟಿ ಡಿ ಪಿ ಜನಸೇನಾ ಮೈತ್ರಿಯಿಂದಾಗಿ ಬಿಜೆಪಿಗೆ ಮುನ್ನೂರ ಎಪ್ಪತ್ತರ ಆಚೆಗಿನ ಕೆಲವು ಸ್ಥಾನಗಳಂತೂ ಖಂಡಿತ ಬರ್ತವೆ. ಯಾಕೆಂದರೆ ಒಂದಷ್ಟು ಆಡಳಿತ ವಿರೋಧಿ ಅಲೆ ಜಗನ್ ಅವರ ಮೇಲಿದೆ. ಹಾಗೆ ಇಲ್ಲಿ ವಿಧಾನಸಭೆ ಹಾಗೆ ಲೋಕಸಭೆ ಚುನಾವಣೆ ಒಟ್ಟಿಗೆ ಆಗ್ತಾ ಇರೋದ್ರಿಂದ ಜನರ ಮತದ ಏನು ಪ್ರಭಾವ ಪರಿಣಾಮ ಲೋಕಸಭೆ ಮೇಲೆ ಕೂಡ ಆಗುತ್ತೆ. ಯಾಕೆಂದರೆ ವಿಧಾನಸಭೆಯಲ್ಲಿ ಆಡಳಿತ ವಿರೋಧಿ ಅಲೆ ಇರೋದ್ರಿಂದ ಜನ ಮತವನ್ನು ಕೊಟ್ಟಾಗ ಒಂದು ಕಡೆ ಲೋಕಸಭೆಯಲ್ಲಿ ಮೋದಿಯವ್ರಿಗೆ ಕೊಟ್ಟರೆ ಅದೇ ಮತಗಳನ್ನು ರಾಜ್ಯದಲ್ಲಿ ಏನು ಟಿ ಡಿ ಪಿ ಕೊಡ್ತಾರೆ, ಇಲ್ಲ ಜನಸೇನಾ ಕೊಡ್ತಾರೆ. ಆ ಕಡೆ ಟಿ ಡಿ ಪಿ ಬಗ್ಗೆ ಒಲವಿದ್ರೆ ಆ ಮತಗಳು ಈ ಕಡೆ ಮೋದಿ ಬಿ ಜೆ ಪಿಗೆ ಬರ್ತವೆ. ಹಾಗಾಗಿ ಬಿ ಜೆ ಪಿ ಆಂಧ್ರದಲ್ಲಿ ಕಳ್ಕೊಂಡಿದ್ದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಕ್ಷೇತ್ರಗಳು ಸೋತಿತ್ತು, ಒಂದು ನಾಲ್ಕೈದು ಗೆದ್ಕೊಂಡ್ಬಿಡೋಣ ಅನ್ನುವಂಥ ಯೋಚನೆಯಲ್ಲಿದೆ. ಹಾಗಾಗಿ ಈ ಬಾರಿ ಆಂಧ್ರದಲ್ಲಿ ಬಿ ಜೆ ಪಿ ಒಂದು ಎರಡು ಮೂರು ಕ್ಷೇತ್ರಗಳನ್ನು ಗೇನ್ ಮಾಡಬಹುದು. ಅದರ ಜೊತೆಗೆ ಪ್ಲಸ್ ಆಗ್ತಾ ಇರೋಂಥದ್ದು ಬಿ ಜೆ ಪಿಗೆ ತಮಿಳ್ನಾಡಿನಲ್ಲಿ. ತಮಿಳ್ನಾಡಿನಲ್ಲಿ ವಾಶ್ ಔಟ್ ಮಾಡಿಬಿಡುತ್ತೆ ಡಿ ಎಂ ಕೆ ಅಂತ ಹೇಳ್ತಾ ಇದ್ರು ಕೂಡ ಎಲ್ಲ ಒಂದು ಕಡೆ Annamalai ಕೊಯಂಬತ್ತೂರಿನಲ್ಲಿ ಗೆಲ್ತಾರೆ, ಹಾಗೇನೆ ಕನ್ಯಾಕುಮಾರಿ ಗೆಲ್ಲುವಂಥ ಸಾಧ್ಯತೆ ಇದೆ. ಈ ಚರ್ಚೆಗಳು ಶುರುವಾಗಿದ್ದಾವೆ. ಇದರ ಜೊತೆಗೆ ಭಾಳಷ್ಟು ಏನು ಹೊಸದಾಗಿ ಇಲ್ಲಿ ಎಂಟ್ರಿ ಕೊಟ್ಟಂಥವ್ರು ಒಂದಷ್ಟು ಮಾಜಿ ಶಾಸಕರು, ಮಾಜಿ ಸಂಸದರು ಕೂಡ ಬಂದಿದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಜನ ಅಣ್ಣಾಮಲೈಗೆ ಬೆಂಬಲವನ್ನು ಕೊಡ್ತಾ ಶಕ್ತಿ ತುಂಬ್ತಾ ಇದ್ದಾರೆ. ಹಾಗಾಗಿ ತಮಿಳುನಾಡಿನಲ್ಲಿ ಬಿ ಜೆ ಪಿ ಒಂದು ಒಂದರಿಂದ ನಾಲ್ಕು ಕ್ಷೇತ್ರಗಳಲ್ಲಿ ಗೆದ್ಕೊಳ್ಬಹುದು. ಒಂದು ಎರಡು ಕ್ಷೇತ್ರಗಳನ್ನಂತೂ ಗೆದ್ಕೊಳ್ಳುತ್ತೆ. ಎಡ್ಜಲ್ಲಿರುವಂಥ ಕ್ಷೇತ್ರಗಳು ಒಂದು ಎರಡು ಮೂರು ಇದ್ದಾವೆ. ಕೊಯಮತ್ತೂರು ಗೆದ್ಕೊಂಡು ಮತ್ತೊಂದೆರಡು ಕನ್ಯಾಕುಮಾರಿ ಬೇರೆ ಗೆದ್ಕೊಳ್ಳುವಂಥ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ಇನ್ನು ತೆಲಂಗಾಣ ಕಳೆದ ಬಾರಿ ನಾಲ್ಕು ಕ್ಷೇತ್ರಗಳನ್ನು ಗೆದ್ದುಕೊಂಡಿತ್ತು ಬಿ ಜೆ ಪಿ. ಅದು ಕೂಡ ತೆಲಂಗಾಣ ಎಲ್ಲೋ ಒಂದು ಕಡೆ ಮೋದಿ ಮತಗಳನ್ನು ಹಾಕ್ತಾರೆ. ಇತ್ತೀಚೆಗೆ ಕೊನೆಯಲ್ಲಿ ಮೋದಿ ಕೂಡ ಬಂದು ಹೋದರು, ತೆಲಂಗಾಣಕ್ಕೆ ಕೂಡ ಬಂದು ಹೋಗಿದ್ದಾರೆ. ಹಾಗಾಗಿ ತೆಲಂಗಾಣ ಭಾಗದಲ್ಲಿ ನಾಲ್ಕರ ಜೊತೆಗೆ ಇನ್ನೊಂದೆರಡು ಎಕ್ಸ್ಟ್ರಾ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ B J P ಈ ಬಾರಿ ದಕ್ಷಿಣದಿಂದ ಇಲ್ಲಿಯವರೆಗೂ ಪಡ್ಕೊಂಡಿದ್ದ ಅತ್ಯಂತ ಹೆಚ್ಚು, ದಕ್ಷಿಣದ ಈ ಐದು ರಾಜ್ಯಗಳಿಂದ ಇಲ್ಲಿಯವರೆಗೂ ಬಿ ಜೆ ಪಿ ಪಡ್ಕೊಂಡಿರೋ ಹೈಯೆಸ್ಟ್ ಸಂಸದರು ಅಂದರೆ ಇಪ್ಪತ್ತೊಂಬತ್ತು ಕಳೆದ ಬಾರಿನೇ ಅದು. ಅದು ಕರ್ನಾಟಕದಿಂದಾನೇ ಇಪ್ಪತ್ತ ಐದು, ನಾಲ್ಕು ತೆಲಂಗಾಣದಿಂದ, ಇನ್ನು ತಮಿಳ್ನಾಡಿನಿಂದ ಇಲ್ಲ, ಆಂಧ್ರ ಪ್ರದೇಶದಿಂದ ಇಲ್ಲ. ಹಾಗಾಗಿ ಈ ಕ್ಷೇತ್ರಗಳಲ್ಲಿ, ಈ ಈ ಭಾಗಗಳಲ್ಲಿ ಆಂಧ್ರ, ತೆಲಂಗಾಣ, ಕರ್ನಾಟಕ, ತಮಿಳ್ನಾಡಿನಿಂದ ಈ ಬಾರಿ ಕರ್ನಾಟಕದಲ್ಲಿ ಒಂದೆರಡು ಕ್ಷೇತ್ರಗಳನ್ನು ಕಡಿಮೆ ಪಡ್ಕೊಂಡ್ರು ಕೂಡ, ಅಂದರೆ ಈ ಇಪ್ಪತ್ತೈದು ಇಪ್ಪತ್ತಾರರಿಂದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಬಂದಿಳಿದ್ರು ಕೂಡ ಅದಕ್ಕೆ ಏನು ಕಂಪನ್ಸೇಟ್ ಮಾಡೋದಕ್ಕೆ ಪಕ್ಕದಲ್ಲಿ ತೆಲಂಗಾಣ, ಆಂಧ್ರ, ತಮಿಳ್ನಾಡು ಇರೋದ್ರಿಂದ ಇಲ್ಲೊಂದು ಮೂವತ್ತು ಮೂವತ್ತೈದು ಕ್ಷೇತ್ರಗಳನ್ನು ಬಿ ಜೆ ಪಿ ಗೆದ್ಕೊಳ್ಳೋಕೆ ಸಾಧ್ಯ ಆದರೆ ಇದು ದೊಡ್ಡ ಬೂಸ್ಟ್ ಆಗುತ್ತೆ. ಹಾಗಾಗಿ ನಾನು ಹೇಳಿದ್ದ ಅಂದಾಜಲ್ಲಿ ಕರ್ನಾಟಕದಲ್ಲಿ ಎಷ್ಟು ಒಂದು ಎಪ್ಪತ್ತೈದರಿಂದ ಎಂಬತ್ತು ಶೇಕಡ ಬಿ ಜೆ ಪಿ ಗೆದ್ಕೊಂಡ್ರೆ, ಅಂದರೆ ಒಂದು ಇಪ್ಪತ್ತೆಂಟು ಕ್ಷೇತ್ರಗಳೇನಿದೆ ಅದರಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನ್ನು ಗೆದ್ದುಕೊಂಡ್ರೆ ಎಂಬತ್ತು ಎಂಬತ್ತೈದರವರೆಗೂ ಹೋದರೆ ಅದೇ ಏನಿದೆ ಅದೇ ಅದೇ ರಿಫ್ಲೆಕ್ಟ್ ಆಗೋದೆಲ್ಲಿ ಉತ್ತರ ಭಾರತದಲ್ಲಿ ಓವರಾಲ್ ಲೋಕಸಭೆಯಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಮೋದಿ ಅಲೆ ಇದೆ ಅಂತ ಸಾಬೀತಾಗುತ್ತೆ. ಸೊ ಮೋದಿ ಅಲೆ ಕರ್ನಾಟಕದಲ್ಲಿದೆ ಅಂತ ಹೇಳಿದರೆ ಇಂಥ ಪ್ರಬಲ ಸರ್ಕಾರ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಕರ್ನಾಟಕದಲ್ಲಿ ಗ್ಯಾರಂಟಿಗಳನ್ನ ಕೊಟ್ಕೊಂಡು ಏನು ಇದೇ ಗ್ಯಾರಂಟಿಗಳು ಅಲ್ಲಿ ಕಾಣ್ತಾ ಇದೆ. ನಾನು ಹೇಳಿದೆ ನಿಮಗೆ, ಇಲ್ಲಿ ಕಾಣ್ತಾ ಇರುವಂಥ ಗ್ಯಾರಂಟಿಗಳೇ ಏನು ಯುವ ನಿಧಿ ಏನಿದೆ ಅದನ್ನೇ ನಿರುದ್ಯೋಗಿ ಯುವಕರಿಗೆ ಒಂದು ಲಕ್ಷ ಕೊಡುವಂಥದ್ದು, ಇಲ್ಲಿರುವಂಥ ಗೃಹಲಕ್ಷ್ಮಿ ಅಲ್ಲಿ ಮಹಾಲಕ್ಷ್ಮಿ ಒಂದು ಲಕ್ಷ ಆಗಿರುವಂಥದ್ದು, ಇಲ್ಲಿರುವಂಥ ಎರಡು ಸಾವಿರನೇ. ಇಷ್ಟು ಸರ್ಕಾರ ಪ್ರಬಲವಾಗಿ ಬಂದಿರುವಂಥದ್ದು. ಅಂಥ ಸರ್ಕಾರ ಇದ್ದಾಗಲೇ ಇಪ್ಪತ್ನಾಲ್ಕು ಇಪ್ಪತ್ತೈದು ಕ್ಷೇತ್ರಗಳನ್ನು ಗೆದ್ದರೆ ಅದು ದೇಶದಲ್ಲಿ ಮಧ್ಯಪ್ರದೇಶ, ರಾಜಸ್ಥಾನ್, Gujarat, ಯು ಪಿ, ಬಿಹಾರ್ ಇಂಥಲ್ಲಂತೂ ಬಿ ಜೆ ಪಿ ದೊಡ್ಡದಾಗಿ ಬ್ರೇಕ್ ಮಾಡುತ್ತೆ, ಇನ್ನೂ ಹೆಚ್ಚಿನ ದಾಖಲೆಯ ಸ್ಥಾನಗಳನ್ನು ಗೆದ್ದುಕೊಳ್ಳುತ್ತೆ. ಬಿ ಜೆ ಪಿ ಮುನ್ನೂರ ಎಪ್ಪತ್ತು ಸ್ಥಾನಗಳನ್ನು ಸ್ವಂತ ಬಲದ ಮೇಲೆ ಗೆಲ್ಲುವಂತಹ ಸಾಧ್ಯತೆಗಳು ಕೂಡ ಇದೆ. ಇಲ್ಲ ಅಂದರೆ ಮೋದಿ ಅಲೆ ಇಲ್ಲ ಅಂತ ಆಗುತ್ತೆ. ಬಿ ಜೆ ಪಿ ಮುನ್ನೂರು ಸ್ಥಾನ, ಮುನ್ನೂರು, ಮುನ್ನೂರೈದು, ಮುನ್ನೂರ ಹತ್ತು ಹಿಂಗೆ ಬಂದು ನಿಂತ್ಕೊಳ್ಳುತ್ತೆ. ಕರ್ನಾಟಕದಲ್ಲಿ ಹದಿನೈದರಿಂದ ಇಪ್ಪತ್ತು ಗೆದ್ಕೊಳ್ಳೋಕ್ಕಾದರೆ ದೇಶದಲ್ಲಿ ಕೂಡ ಒಂದು ಇನ್ನೂರ ಎಪ್ಪತ್ತೈದರಿಂದ ಮುನ್ನೂರು ಗೆಲ್ಲೋದಕ್ಕೆ ಸಾಧ್ಯ ಆಗುತ್ತೆ. ನೋಡೋಣ ಮೋದಿ ಅಲೆ ಇದೆಯೋ ಇಲ್ವೋ, ಜೂನ್ ನಾಲ್ಕಕ್ಕೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಈ ರೀತಿಯ ಮತ್ತಷ್ಟು ಅಪ್ಡೇಟ್ಸ್ಗಳನ್ನು, ಅಪ್ಡೇಟ್ಸ್ಗಿಂತ ವಿಶ್ಲೇಷಣೆಗಳು, ಲೆಕ್ಕಾಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇರ್ತೀವಿ. ನೋಡ್ತಾ ಇರಿ Oneindia Kannada.